ಮತ್ತೆ ಉಗ್ರರ ಬೇಟೆ ಮುಂದುವರೆದಿದೆ. ಪುಲ್ವಾಮಾದಲ್ಲಿ ಮೂವರು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮೂವರು ಉಗ್ರರು ಫಿನಿಶ್ ಆಗಿದ್ದಾರೆ. ಅವಂತಿಪುರದಲ್ಲೂ ಗುಂಡಿನ ಚಕಮಕಿ ನಡೆದಿರೋದು. ನಾಧಾರ್ನ ಟ್ರಾಲ್ ಪ್ರದೇಶದಲ್ಲಿ ಮುಂದುವರೆದಂತ ಶೋಧ ಕಾರ್ಯಾಚರಣೆ. ಪುಲ್ವಾಮಾದಲ್ಲಿ ಈಗಾಗಲೇ ಮೂವರು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಅವಂತಿಪೋರಾದ ಪ್ರದೇಶದಲ್ಲಿ ಅಡುಕೊಂಡು ಕೂತಿದ್ದಾರೆ ಎನ್ನುವಂತ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಈ ಒಂದು ಕಾರ್ಯಾಚರಣೆ ನಡೆದಿರೋದು. ಆಪರೇಷನ್ ಕೆಲ್ಲರ್ ಹೆಸರಲ್ಲಿ ಜಮ್ಮು ಕಾಶ್ಮೀರದಾದ್ಯಂತ ಸುತ್ತಮುತ್ತ ಎಲ್ಲೆಲ್ಲಿ ಉಗ್ರ ಚಟುವಟಿಕೆಗಳು ನಡೀತಿದ್ದಾವೋ ಅದನ್ನ ಹೊಸಕ್ ಹಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಬೇಟೆ ಮುಂದುವರೆದಿದ್ದು, ಪುಲ್ವಾಮಾದಲ್ಲಿ ಮೂವರು ಉಗ್ರರು ಎನ್ಕೌಂಟರ್ ಆಗಿದ್ದಾರೆ. ಗುಂಡಿನ ಚಕಮಕಿ ಇನ್ನೂ ಕೂಡ ಮುಂದುವರೆದಿದೆ. ಟ್ರಾಲ್ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲೆಲ್ಲಿ ಉಗ್ರರಿದ್ದಾರೆ ಅವರನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಕೆಲಸ ನಡೀತಾ ಇದೆ. ಕಾರಣ ಮೊದಲಿಂದಾನೂ ಕೂಡ ನಮ್ಮ ಭಾರತದ ಸೇನೆಯ ಟಾರ್ಗೆಟ್ ಇದ್ದಿದ್ದೇ ಇದು. ಈಗಾಗಲೇ ಒಟ್ಟು ಹದಿನಾಲ್ಕು ಪ್ರದೇಶಗಳನ್ನ ಅಥವಾ ಹದಿನಾಲ್ಕು ಉಗ್ರರ ಅಡಗುತಾಣಗಳನ್ನ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಆರು ಟಾರ್ಗೆಟ್ಗಳು ಮುಗ್ದಿವೆ, ರೀಚ್ ಆಗಿದ್ದಾರೆ ನಮ್ಮ ಸೇನೆಯವರು. ಈಗಾಗಲೇ ಪುಲ್ವಾಮಾದಲ್ಲಿ ಮೂವರು ಉಗ್ರರು ಎನ್ಕೌಂಟರ್ ಆಗಿರೋದು, ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮೂವರು ಉಗ್ರರು ಫಿನಿಶ್ ಆಗಿರೋದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದೆ. ಜೊತೆಗೆ ಇನ್ನು ಎಲ್ಲೆಲ್ಲಿ ಉಗ್ರರಿದ್ದಾರೋ ಅವರನ್ನ ಹುಡುಕಿ ಹೊಡೆಯುವಂತ ಕೆಲಸವನ್ನ ಭಾರತೀಯ ಸೇನೆ ಮಾಡ್ತಾ ಇದೆ. ಈಗಾಗಲೇ ಈ ಪುಲ್ವಾಮಾ ದಾಳಿಗೆ ಸಂಬಂಧಪಟ್ಟಂತೆ ಏನು ಉಗ್ರರಿದ್ರಲ್ಲ ಅವರ ಜೊತೆಗೆ ನಂಟನ್ನ ಇಟ್ಕೊಂಡಂತ ಇಬ್ಬರು ಉಗ್ರರು ಈ ಒಂದು ಆಪರೇಷನ್ ಕೆಲ್ಲರ್ನಲ್ಲಿ ಹತರಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದಕ್ಷಿಣ ಕಾಶ್ಮೀರದ ಅವಂತಿಪೋರಾದ ನಾದರ್ ಟ್ರಾಲ್ನಲ್ಲಿ ಅಡುಕುಳ್ತಿದ್ರು ಇವರು. ಇವರನ್ನ ಅಟ್ಯಾಕ್ ಮಾಡ ಅಂದ್ರೆ ಅವರನ್ನ ಹಿಡಿಯೋದಕ್ಕೆ ಅಥವಾ ಜೀವಂತವಾಗಿ ಹಿಡಿದು ಒಪ್ಪಿಸ್ಬೇಕು ಅನ್ನುವಂತ ಒಂದು ಸಂದರ್ಭದಲ್ಲಿ ಅವರು ಕೂಡ ಗುಂಡಿನ ಚಕಮಕಿಯನ್ನ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಎನ್ಕೌಂಟರ್ ಮಾಡಿ ಬಿಸಾಕಲಾಗಿದೆ. ಬಾದಾಮಿ ಬಾಗ್ ಕಂಟೋನ್ಮೆಂಟ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜನಾಥ್ ಸಿಂಗ್ ಅವರು ಕೂಡ ಭೇಟಿ ನೀಡಿ ಮಾಹಿತಿ ಪಡ್ಕೊಂಡಿದ್ದಾರೆ. ಇನ್ನೂ ಕೂಡ ಈ ಕಾರ್ಯಾಚರಣೆ ನಡೆಯುತ್ತೆ, ಮುಂದುವರಿತೆ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ನೋಡುವುದಾದ್ರೆ ಈಗಾಗಲೇ ಎಲ್ಲೆಲ್ಲಿ ಸೇನೆ ಅಲರ್ಟ್ ಆಗಿದೆ ಅನ್ನೋದು ಕೂಡ ಗೊತ್ತಿದೆ. ಒಂದಷ್ಟು ಸೆನ್ಸಿಟಿವ್ ಝೋನ್ಗಳಲ್ಲಿ ಮತ್ತೆ ಈ ಹಿಂದೆ ಕೂಡ ಉಗ್ರರು ಅಡಗಿ ಕೂತ್ ಕೂತ್ಕೊಂಡು ದಾಳಿ ಮಾಡ್ತಾ ಇದ್ರು, ಭಾರತದ ಗಡಿಯೊಳಗೆ ನುಸುಳುವಂತ ಪ್ರಯತ್ನ ಏನ್ ಮಾಡ್ತಾ ಇದ್ರು, ಅಲ್ಲೆಲ್ಲಾ ಕಡೆ ಕೂಡ ಈಗಾಗಲೇ ಫೋರ್ಸ್ ಇದೆ. ಅವಂತಿಪುರದಲ್ಲಿ ಗುಂಡಿನ ಚಕಮಕಿ ನಡೀತು. ಉಗ್ರರನ್ನ ಸದೆಬಡಿಯೋದಕ್ಕೆ ಹೋದಂತ ಸಂದರ್ಭದಲ್ಲಿ ಉಗ್ರರು ಶೂಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆ ಸಂದರ್ಭದಲ್ಲಿ ಅವ್ರನ್ನ ಎನ್ಕೌಂಟರ್ ಮಾಡಿ ಬಿಸಾಕಲಾಗಿದೆ. ಈಗಾಗಲೇ ಈ ಒಂದು ಪೆಹಲ್ಗಾಮ್ನಲ್ಲಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನ ದಾಳಿ ನಡೀತು. ಆ ದಾಳಿಯ ಸಂದರ್ಭದಲ್ಲಿ ಯಾವ್ಯಾವ ಉಗ್ರರಿದ್ರಲ್ಲ ಆ ಉಗ್ರರಿಗೆ ಆರ್ಥಿಕ ನೆರವನ್ನ, ಆತ ಅವರಿಗೆ ಬೇಕಾಗುವಂತ ಒಂದಷ್ಟು ಶಸ್ತ್ರಗಳನ್ನ ಕಳಿಸುವಂತ ಕೆಲಸವನ್ನ ಯಾರು ಮಾಡ್ತಾ ಇದ್ರು ಆ ಇಬ್ಬರು ಕೂಡ ಇದರಲ್ಲಿ ಹತರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ಸ್ ಗೊತ್ ಗೊತ್ತಾಗ್ತಾ ಇದೆ. ಅದರಲ್ಲಿ ಈಗ ಅಹಮದ್ ಶೇಖ್ ಅನ್ನುವಂಥವನು, ಆಸಿಫ್ ಅಹಮದ್ ಶೇಖ್ ಅನ್ನುವಂಥವನು, ಅದೇ ರೀತಿಯಾಗಿ ಅಮೀರ್ ನಾ ನಾಜಿರ್ ವಾನಿ, ಇವರಿಬ್ರು ಕೂಡ ಪೆಹಲ್ಗಾಮ್ನಲ್ಲಿ ಏನ್ ಅಟ್ಯಾಕ್ ಆಯ್ತಲ್ಲ, ಆ ಅಟ್ಯಾಕ್ನಲ್ಲಿ ಇದ್ದಂಥ ಉಗ್ರರಿಗೆ ಶಸ್ತ್ರಾಸ್ತ್ರಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತಿದ್ರಂತೆ, ಆರ್ಥಿಕವಾಗಿ ನೆರವನ್ನ ಕೊಟ್ಟಿದ್ರಂತೆ. ಅವರನ್ನ ಈ ಆಪರೇಷನ್ ಕೆಲ್ಲರ್ನಲ್ಲಿ ಹೊಡೆದುರುಳಿಸಲಾಗಿದೆ. ಮೂವತ್ತಾರು ಗಂಟೆಗಳಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. ಈಗಾಗಲೇ ಹಿಟ್ ಲಿಸ್ಟ್ನಲ್ಲಿ ಒಟ್ಟು ಹದಿನಾಲ್ಕು ಮಂದಿ ಉಗ್ರರಿರೋದು, ಅದರಲ್ಲಿ ಆರು ಮಂದಿಯನ್ನ ಫಿನಿಶ್ ಮಾಡಲಾಗಿದೆ. ಇನ್ನೂ ಕೂಡ ಉಗ್ರರ ತಾಣಗಳನ್ನ ಹುಡುಕ್ತಾ ಇದೆ ಭಾರತೀಯ ಸೇನೆ. ಶಂಕಿತ ಭಯೋತ್ಪಾದಕ ಆಸಿಫ್ ಅಹಮದ್ ಶೇಖ್ ಹಾಗೂ ಅಮೀರ್ ನಾಜಿರ್ ವಾನಿ ಮತ್ತೋರ್ವ ಉಗ್ರನು ಕೂಡ ಈ ಒಂದು ಆಪರೇಷನ್.